ಆತ್ಮೀಯ ಸ್ನೇಹಿತರೆ, ತಮ್ಮದೇ ಆದ YouTube channel K S B study ಪಾಯಿಂಟ್ಗೆ ಸ್ವಾಗತ. ಇವತ್ತು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಅಂತಕ್ಕಂಥ ಅಧ್ಯಾಯದ Lba ಆಧಾರಿತವಾಗಿರ್ತಕ್ಕಂಥ ಘಟಕ ಪರೀಕ್ಷೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಗ ಒಂದು, ಸೊ ಪಠ್ಯ ವಿಭಾಗ. ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದ್ದು, ಸೊ ಅದಕ್ಕೆ ಸರಿಯಾದ ಉತ್ತರವನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡು ಬರೀಬೇಕು. ಮುಖ್ಯ ಪ್ರಶ್ನೆ ಒಂದರಲ್ಲಿ ಮೊದಲೇ ಪ್ರಶ್ನೆ ಇರತಕ್ಕಂಥದ್ದು, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದ್ದು ಯಾರು ಅಂತೇಳಿ. ಸೊ ಇಲ್ಲಿ ಯಾರ ತಂದಾಗ ಲಾರ್ಡ್ ಡಾಲ್ ಹೌಸಿ ಅಂತಕ್ಕಂಥವನು ಈ ಒಂದು ಕಾರ್ಯವನ್ನು ಮಾಡ್ತಾನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಯಾವುದು ಅಂಥೇಳಿ. ಸೊ ಒಪ್ಪಂದ ಯಾವುದು ತಂದಾಗ ಬೆಸ್ಸಿನ್ ಒಪ್ಪಂದ ಅಂಥೇಳಿ ನೋಡ್ತೀವಿ. ಇನ್ನು ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಮೊದಲ ರಾಜಪ್ರಭುತ್ವ ರಾಜ್ಯ ಯಾವುದು ಅಂಥೇಳಿ ಒಂದು ಪ್ರಶ್ನೆ. ಸೊ ಇಲ್ಲಿ ಅದಕ್ಕೆ ಉತ್ತರ ಯಾವುದಂತಂದ್ರೆ ಹೈದರಾಬಾದ್ ಸಂಸ್ಥಾನ ಅಂತಕ್ಕಂಥದ್ದು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಿರ್ತಕ್ಕಂಥ ಒಂದು ರಾಜ್ಯ ಅಂಥೇಳಿ ನೋಡ್ತೀವಿ. ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಎರಡರಲ್ಲಿ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ನಾಲ್ಕನೇ ಪ್ರಶ್ನೆ, ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು? ಸೊ ಈ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ರಾಜ ರಣಜಿತ್ ಸಿಂಗ್ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸಿಖ್ಖರನ್ನು ಸಂಘಟಿಸ್ತಾನೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸಹಾಯಕ ಮೈತ್ರಿ ವ್ಯವಸ್ಥೆಯನ್ನು ಜಾರಿಗೆ ತಂದವರು ಯಾರು ಅಂತೇಳಿ. ಸೊ ಯಾರು ಜಾರಿಗೆ ತರ್ತಾರೆ ಅಂತಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂಥವನು ಜಾರಿಗೆ ತರ್ತಾನೆ. ಮುಖ್ಯ ಪ್ರಶ್ನೆ ಮೂರಲ್ಲಿ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಆರನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ವಿವರಿಸಿ ಅಂತೇಳಿ. ಸೊ ಮುಖ್ಯವಾಗಿ ಕಾರಣ ಏನಂತಂದ್ರೆ ನಾರಾಯಣ ರಾಯನನ್ನು ಕೊಲೆ ಮಾಡಿ ಸೊ ರಘೋಬನ ಏನಾಗ್ತಾನೆ ಅಂತಂದ್ರೆ ಇಲ್ಲಿ ಪೇಶ್ವೆ ಆಗ್ತಾನೆ. ಅದೇ ರೀತಿ ನಾನಾ ಫಡ್ನವೀಸನ ನೇತೃತ್ವದಲ್ಲಿ ಮರಾಠರು ವಿರೋಧ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಬ್ರಿಟಿಷರ ನೆರವಿನೊಂದಿಗೆ ರಘೋಬನ ಏನಪ್ಪ ಅಂತಂದ್ರೆ ಮರಾಠರ ವಿರುದ್ಧ ಇಲ್ಲಿ ಹೋರಾಟವನ್ನು ಮಾಡ್ತಾನೆ. ಸೊ ಇವಿಷ್ಟು ಕಾರಣಗಳನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಏಳನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯಿಂದಾದ ಪರಿಣಾಮಗಳೇನು ಅಂತೇಳಿ ಒಂದು ಪ್ರಶ್ನೆ. ಇಲ್ಲಿ ಬ್ರಿಟಿಷರ ಒಂದು ಸೈನಿಕ ನಿರ್ವಹಣೆ ಅಂತಕ್ಕಂಥದ್ದು ಸುಲಭವಾಗ್ತದೆ. ಅದಷ್ಟೇ ಅಲ್ಲದೆ ಭಾರತೀಯ ರಾಜ್ಯಗಳನ್ನ ನಿಯಂತ್ರಣ ಕೂಡ ಇಲ್ಲಿ ಈ ಒಂದು ನೀತಿಯಿಂದ ಮಾಡ್ತಾರೆ. ಇನ್ನು ಆರ್ಥಿಕವಾಗಿ ಈ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಲಾಭವನ್ನು ಪಡೆದುಕೊಳ್ತಾರೆ. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ಭಾರತೀಯ ರಾಜ್ಯಗಳಲ್ಲಿ ತೀವ್ರವಾಗಿ ಏನಾದವು ಅಂತಂದ್ರೆ ಇಲ್ಲಿ ಶೋಷಣೆಗೆ ಒಳಗಾದವು ಅಂತೇಳಿ ನೋಡ್ತೀವಿ ಆರ್ಥಿಕವಾಗಿ. ಇನ್ನು ಎಂಟನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯು ಬ್ರಿಟಿಷರಿಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಹೇಗೆ ಸಹಾಯಕವಾಯಿತು ಅಂತೇಳಿ ಒಂದು ಪ್ರಶ್ನೆ.
ದೇಶೀಯ ಸಂಸ್ಥಾನಗಳನ್ನು ವಿಲೀನಗೊಳಿಸುವ ಒಂದು ಪ್ರಯತ್ನವನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಬ್ರಿಟಿಷರು ಮಾಡ್ತಾರೆ. ಸೊ ಯಾವನೇ ಒಬ್ಬ ಭಾರತೀಯ ರಾಜನು ಸೊ ಮಕ್ಕಳಿಲ್ಲದೆ ಮೃತನಾದರೆ ಸೊ ಅವನು ಏನಪ್ಪ ಅಂತಂದ್ರೆ ದತ್ತು ತೆಗೆದುಕೊಂಡಿರ್ತಕ್ಕಂಥ ಪುತ್ರನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಕಾರ ಮಾಡಲಿಕ್ಕೆ ಅಂತಂದ್ರೆ ಹಕ್ಕಿಲ್ಲ. ಸೊ ನೆಕ್ಸ್ಟು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೊ ಅನೇಕ ಒಂದು ದೇಶೀಯ ಸಂಸ್ಥಾನಗಳೇನದಪ್ಪ ಅಂತಂದ್ರೆ ವಿಲೀನಗೊಂಡು ಅದರಲ್ಲಿ ಸತ್ತಾರ್ ಆಗಿರ್ಬೋದು, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ, ನಾಗ್ಪುರ್. ಸೊ ಈ ಒಂದು ರಾಜ್ಯಗಳೇನಾದ್ರು ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕ ನೀತಿಗೆ ಒಳಪಟ್ಟು ಅಂತೇಳಿ ನೋಡ್ತೀವಿ. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ರಾಜಕೀಯ ಅಸ್ತ್ರವಾಗಿ ಇದನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಬ್ರಿಟಿಷರು ಜಾರಿಗೊಳಿಸ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ರಾಜ್ಯಗಳು ಯಾವುವು ಅಂತೇಳಿ. ಆ ರಾಜ್ಯಗಳು ಯಾವುವು ಅಂತಂದಾಗ ಮೊದಲೇದು ಹೈದರಾಬಾದ್ ಸಂಸ್ಥಾನ, ಮೈಸೂರು, ತಂಜಾವೂರು, ಮರಾಠ ಸಂಸ್ಥಾನಗಳು, ಔದ, ಆರ್ಕಾಟ್, ಪುನಾ, ಬಿರಾರ್, ಗ್ವಾಲಿಯರ್ ಅಂತಕ್ಕಂಥ ಒಂದು ದೇಶೀಯ ಸಂಸ್ಥಾನಗಳೇನಾದವು ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿಯನ್ನು ಹಾಕಿದವು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಹತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಂತೇಳಿ. ಮೊದಲೇದು ಭಾರತೀಯ ರಾಜನೇನಪ್ಪ ಅಂತಂದರೆ ಇಲ್ಲಿ ಬ್ರಿಟಿಷ್ ಸೈನಿಕರ ಒಂದು ತುಕಡಿಯನ್ನು ಇರಿಸಿಕೊಳ್ಬೇಕು. ಆಮೇಲೆ ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ಸಂಬಂಧಪಟ್ಟ ಆ ಒಂದು ರಾಜ್ಯವೇ ಭರಿಸಬೇಕು. ಇನ್ನು ಬ್ರಿಟಿಷರ ಒಂದು ರೆಸಿಡೆಂಟನ್ನು ಇಲ್ಲಿ ನೇಮಕ ಮಾಡಿಕೊಳ್ಳಬೇಕು. ಸೊ ಅನುಮತಿ ಇಲ್ಲದೆ ಯುರೋಪಿಯನ್ನರ ಒಂದು ನೇಮಕ ಇಲ್ಲಿ ಮಾಡಿಕೊಳ್ಳುವಂತಿಲ್ಲ. ಇನ್ನು ನೆಕ್ಸ್ಟು ಯುದ್ಧ ಹಾಗೂ ಸಂಧಾನಕ್ಕೆ ಏನಪ್ಪ ಅಂತಂದರೆ ಇಲ್ಲಿ ಗವರ್ನರ್ ಜನರಲ್ನ ಒಂದು ಸಮ್ಮತಿಯನ್ನು ಪಡಿಬೇಕು. ಇನ್ನು ಕಂಪನಿ ಏನಪ್ಪ ಅಂತಂದ್ರೆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಇಲ್ಲಿ ಕೊಡ್ತಕ್ಕಂಥದ್ದು. ಇವೆಷ್ಟು ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಂತೇಳಿ ನೋಡಿದ್ದೀವಿ. ನೆಕ್ಸ್ಟು ಮುಖ್ಯ ಪ್ರಶ್ನೆ ಆಗಿದೆ ಅಲ್ಲಿ ಎಂಟು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಹನ್ನೊಂದನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತೇಳಿ. ಮುಖ್ಯವಾಗಿ ಕಾರಣವನ್ನು ನೋಡೋಣ. ಸೊ ಮರಾಠರು ಏನಪ್ಪ ಅಂತಂದ್ರೆ ಇಲ್ಲಿ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಸೊ ಇಲ್ಲಿ ಪ್ರಯತ್ನ ಮಾಡ್ತಾರೆ, ಇದೊಂದು ಕಾರಣ ಆಗಿರ್ಬೋದು. ಇನ್ನು ಪೇಶ್ವೆ ಏನಪ್ಪ ಅಂತಂದ್ರೆ ಪುನಾದಲ್ಲಿ ರೆಸಿಡೆನ್ಸಿಯ ಮೇಲೆ ಏನು ಮಾಡ್ತಾನೆ ಅಂತಂದ್ರೆ ದಾಳಿ ಮಾಡ್ತಾನೆ. ಸೊ ಇದೊಂದು ಕಾರಣ. ಇನ್ನು ಪೇಶ್ವೆ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಏನಾಗ್ತಾನೆ ಅಂತಂದ್ರೆ ಇಲ್ಲಿ ಪ್ರಯತ್ನವನ್ನು ಮಾಡ್ತಾನೆ. ಸೊ ಇವಿಷ್ಟು ಕಾರಣಗಳನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು. ಇನ್ನು ಪರಿಣಾಮವನ್ನಾಗಿ ನೋಡೋದಾದ್ರೆ ಪೇಶ್ವೆ ಪದವಿ ಅಂತಕ್ಕಂಥದ್ದು ಏನಾಗ್ತೈತೆ ಅಂದರೆ ಇಲ್ಲಿ ರದ್ದಾಗ್ತದೆ. ಇನ್ನು ಬಾಜಿರಾಯನಿಗೆ ಏನು ಮಾಡ್ತಾರೆ ಅಂತಂದ್ರೆ ವಿಶ್ರಾಂತಿ ವೇತನನ ಕೊಡ್ತಾರೆ. ಮರಾಠರ ಪ್ರತಿರೋಧವನ್ನು ಇಲ್ಲಿ ಸಂಪೂರ್ಣವಾಗಿ ನಿಗ್ರಹಿಸ್ತಾರೆ. ಇನ್ನು ಶಿವಾಜಿ ವಂಶಸ್ಥರಿಗೆ ಏನಂತಂದರೆ ಇಲ್ಲಿ ಅಧಿಕಾರವನ್ನು ಕೊಡ್ತಾರೆ. ಇವಿಷ್ಟು ಏನಂತಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಮತ್ತು ಪರಿಣಾಮಗಳು. ಇನ್ನು ಮರುಸಿಂಚನ ಭಾಗದಲ್ಲಿ ಮೊದಲೇದೊಂದು ಅಧ್ಯಾಯ ಯಾವುದಂತಂದ್ರೆ ಬ್ರಿಟಿಷರು ಜಾರಿಗೆ ತಂದ ನೀತಿಗಳು ಅಂತಕ್ಕಂಥ ಒಂದು ಅಧ್ಯಾಯ. ಈ ಒಂದು ಅಧ್ಯಾಯದ ಒಂದು ಆಧಾರದ ಮೇಲೆ ಮರುಸಿಂಚನದಲ್ಲಿ ಏನಂತಂದ್ರೆ ಕೇಳ್ತಕ್ಕಂಥ ಪ್ರಶ್ನೆಗಳೇನಂತಂದರೆ ಇಲ್ಲಿ ಹನ್ನೆರಡನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಅರ್ಥೈಸಿ ಅಂತೇಳಿ. ಸೊ ಎರಡು ಅಂಕದ ಒಂದು ಪ್ರಶ್ನೆ.
ಸಹಾಯಕ ಸೈನ್ಯ ಪದ್ಧತಿ ಅಂದ್ರಣ so British East India Company ಮತ್ತು ಭಾರತೀಯ ರಾಜ್ಯಗಳ ನಡುವೆ ನಡೆದಿರ್ತಕ್ಕಂಥ ಒಂದು ಸೈನಿಕ ಒಪ್ಪಂದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಕರಿತೀವಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ನೋಡೋದಾದ್ರೆ, ಸೊ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ತೀರಿ ಹೋದರೆ ಸೊ ಅವನು ತೆಗೆದುಕೊಂಡಿರ್ತಕ್ಕಂಥ ದತ್ತು ಪುತ್ರರಿಗೆ ಇಲ್ಲಿ ಅಧಿಕಾರ ಮಾಡ್ತಕ್ಕಂಥ ಹಕ್ಕಿಲ್ಲ. ಸೊ ಈ ಒಂದು ಅರ್ಥವನ್ನು ನೋಡ್ತೀವಿ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗಳ ಜಾರಿಗೆ ಬಂದ ವರ್ಷ, ಜಾರಿಗೆ ತಂದವರು ಮತ್ತು ಒಳಪಟ್ಟ ಪ್ರದೇಶಗಳನ್ನು ಬರೆಯಿರಿ ಅಂತೇಳಿ. ಸೊ ಮೂರು ಅಂಕದ ಒಂದು ಪ್ರಶ್ನೆ. ಸೊ ಮೊದಲಿಗೆ ನೋಡೋಣ ಸಹಾಯಕ ಸೈನ್ಯ ಪದ್ಧತಿ. ಇದು ಜಾರಿಗೆ ಬಂದ ವರ್ಷ ಏನಂತಂದ್ರೆ ಹದಿನೇಳುನೂರ ತೊಂಬತ್ತೆಂಟು. ಇನ್ನು ಜಾರಿಗೆ ತಂದವರು ಲಾರ್ಡ್ ವೆಲೆಸ್ಲಿ. ಒಳಪಟ್ಟ ಪ್ರದೇಶಗಳು ಯಾವತ್ತಂದಾಗ ಹೈದರಾಬಾದ್ ಸಂಸ್ಥಾನ, ಮೈಸೂರು, ತಂಜಾವೂರು, ಮರಾಠ ಸಂಸ್ಥಾನಗಳು, ಹೌದಾಗಿರ್ಬೋದು, ಆರ್ಕಾಟ್, ಪುನಾ, ಬಿರಾರ್, ಗ್ವಾಲಿಯರ್ ಅಂತಕ್ಕಂಥ ಮುಖ್ಯವಾಗಿ ಇರ್ತಕ್ಕಂಥ ಪ್ರದೇಶಗಳು. ಇನ್ನು ಎರಡನೇದಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ. ಸೊ ಇದು ಜಾರಿಗೆ ಬಂದ ವರ್ಷ ಹದಿನೆಂಟುನೂರ ನಲವತ್ತೆಂಟು. ಜಾರಿಗೆ ತಂದವರು ಲಾರ್ಡ್ ಡಾಲ್ ಹೌಸಿ ಅಂತೇಳಿ ನೋಡ್ತೀವಿ. ಇನ್ನು ಒಳಪಟ್ಟ ಪ್ರದೇಶಗಳು ಯಾವತ್ತಂದಾಗ ಸತಾರ, ಸಂಬಲ್ಪುರ್, ಉದಯ್ಪುರ್, ಆಮೇಲೆ ನಾವು ಝಾನ್ಸಿ ಆಗಿರ್ಬೋದು, ನಾಗಪುರ್ ಅಂತಕ್ಕಂಥ ಒಂದು ಪ್ರದೇಶಗಳು. ಸೊ ಇದೆಷ್ಟೇನಂತಂದ್ರೆ ಇಲ್ಲಿ ಈ ಒಂದು ಅಧ್ಯಾಯದ ಪಾಠ ಆಧಾರಿತ ಮೂಲ್ಯಾಂಕನ ಘಟಕ ಪರೀಕ್ಷೆ ಆಗಿರ್ತದೆ. ಇನ್ನು ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.